ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಯುವ ನಾಯಕ ಆಗಿರ್ತಕ್ಕಂಥ ಅಡಿಯಪ್ಪಣ್ಣ ಸಾಲ್ಗಲ್ ಅವರು ನಮ್ಮ ಜೊತೆಲಿ ಇದ್ದಾರೆ. ಆ ಅಡಿಯಪ್ಪಣ್ಣ ಸಾಲ್ಗಲ್ ಅವರು ಏನು ನಿನ್ನೆ ನಡೆದಂಥ ಏನು ಕೆಲವೊಂದು ಪತ್ರಿಕಾಗೋಷ್ಠಿಯಲ್ಲಿ ಸಂಬಂಧಪಟ್ಟ ಹಾಗೆ ಏನು ರಮೇಶ್ ಜಿಗಜಿಣಗಿ ಅವರು ಏನು ಹೇಳಿದರು ಮತ್ತು ಅದಕ್ಕೆ ಪ್ರತ್ಯುತ್ತರವಾಗಿ ಏನು ಉತ್ತರ ಕೊಡ್ತಾರೆ ಅನ್ನೋದನ್ನ ಕೇಳೋಣ. ಸರ್, ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ರಮೇಶ್ ಜಿಗಜಿಣಗಿ ಅವರು ಹಂಡ್ರೆಡ್ ಪರ್ಸೆಂಟ್ ಸಮರ್ಥನೆಯನ್ನು ಮಾಡ್ಕೊಂಡಿದ್ದಾರೆ, ಏನು ಹೇಳಕ್ ಬಯಸ್ತೀರಿ?
ಇವತ್ತು ಮಾನ್ಯ ಸಂಸದರು ಮೀಸಲು ಕ್ಷೇತ್ರದ ಅಧಿಕೃತವಾಗಿ ಸಂವಿಧಾನಬದ್ಧವಾಗಿ ಮೀಸಲು ಕ್ಷೇತ್ರದಿಂದ ಆರಿಸಿ ಬಂದಂಥ ರಮೇಶ್ ಜಿಗಜಿಣಗಿ ಸಾಹೇಬ್ರೆ, ಇಷ್ಟೊಂದು ಸುಳ್ಳು ಹೇಳ್ತೀರಿ ಅಂತ ನನ್ನ ಜೀವನದಲ್ಲಿ ನೋಡ್ತಾ ಇದ್ದಿಲ್ಲ. ನೀವೆಲ್ಲ ಮಾತಾಡ್ತೀರಿ, ಸಂಭಾಳಿಸ್ಕೊಂಡು ಹೋಗ್ತೀರಿ, ಇದು ಎಲ್ಲ ಎಲ್ಲ ನಾಟಕ ಅಂತ ಈಗ ಪ್ರೂವ್ ಮಾಡಿರಿ. ನಿಮ್ಗೆ ಒಂದು ಸ್ವಲ್ಪ ಆದರೂ ನಾಚಿಕೆ ಬರುತ್ತಾ? ಇವತ್ತು ದಲಿತ ಕುಟುಂಬದಲ್ಲಿ ಬ ಬಂದಂಥ ತಾವು ದಲಿತರ ಓಟು ತೆಗೆದುಕೊಂಡು ದಲಿತರು ನಾವು ಓಟ್ ಹಾಕ್ಯಾರ ಅಂತ ಕೇಳ್ತೀರಿ, ಇದು ನಾಚಿಕೆ. ಹಾಗಾದರೆ ಯಾರು ಓಟ್ ಹಾಕಿದ್ರು ನಿಮಗೆ? ಆ ಓಟನ್ನು ತೋರಿಸ್ಕೊಡಿ. ಇವತ್ತು ನಾವು ಸಂವಿಧಾನ ಚೌಕಟ್ಟಿನ ಕಾನೂನು ಚೌಕಟ್ಟಿನಲ್ಲಿ ಕೇಳ್ತಾ ಇದ್ದೇವೆ. ನೀವು ಓಟನ್ನು ತುಡುಗು ಮಾಡಿದ್ದೀರಿ, ನಿಮಗೆ ಯಾವ ಬೇಕು ಓಟನ್ನು ಎಲ್ಲಿಂದ ತಂದು ತುಡುಗು ಮಾಡಿದ್ದೀರಿ? ನೀವು ಓಟು ಹಾಕಿಲ್ಲ ಅಂತ ಹೇಳಿರಲ್ಲ, ಇದು ಕಾನೂನುಬದ್ಧವಾದ ಮಾತಾ ನಿಮಗೆ? ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ತೋಳಿಕೆ ನಾಚಿಕೆ ಬರಬೇಕು ಅಂತ ಕಾಂಗ್ರೆಸ್ನವ್ರು ಹೇಳ್ತೀರಿ, ಅದು ನಮಗೆ ಸಂಬಂಧ ಇಲ್ಲ. ಆದರೆ ನಿಮಗೆ ನಾಚಿಕೆ ಬರಬೇಕು. ಮನೆಯಲ್ಲಿ ಒಂದು ಭಾವಚಿತ್ರ ಇಲ್ಲ ಬಾಬಾ ಸಾಹೇಬ್ರದ, ಎಲ್ಲಿ ಹೋದರೂ ಎಲ್ಲ ಕಡೆ ಬಾಬಾ ಸಾಹೇಬರ ವಿಚಾರವಾಗಿ ಕಾಂಗ್ರೆಸ್ನವ್ರು ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತ ಹೇಳ್ತೀರಲ್ಲ, ನೀವೇನು ಮಾಡಿದ್ದೀರಿ ದಲಿತರಿಗಾಗಿ? ನೀವೇನು ಮಾಡಿದ್ದೀರಿ ಹೇಳು? ಆ ಇದು ನಮಗೆ ಭಾಳ ನೋವಿನ ಸಂಗತಿ. ಈ ಮಾತನ್ನು ನೀವು ಹಿಂದೆ ತೆಗೆದುಕೊಂಡು ದಲಿತರಿಗೆ ಕ್ಷಮೆ ಕೇಳದಿದ್ದರೆ ನಿಮ್ಮ ಆಫೀಸ್ ಮುಂದೆ ಧರಣಿ ಸತ್ಯಾಗ್ರಹ ನಿರಂತರವಾಗಿ ನಡೀತೆ. ಮುಂದೊಂದು ದಿನ ಇಂಥ ನಮ್ಮ ಸಂಸದರು ನಮಗೆ ಬೇಕಾಗಿಲ್ಲ. ಸಮಾಜವನ್ನು ಧಿಕ್ಕರಿಸ್ತೀರಿ, ಮತದಾರನ ಧಿಕ್ಕರಿಸ್ತೀರಿ, ಆ ತಮ್ಮ ಸಮುದಾಯದಲ್ಲಿ ಇದ್ದಂಥ ನೋವು ನೋಡಿ ಏನು ನಮ್ಮ ಸಮಾಜದಲ್ಲಿದೆ ಅದನ್ನು ಸಹಿತ ನಿಮಗೆ ಪರಿಜ್ಞಾನ ಇಲ್ಲ ಅಂದರೆ ನೀವೇ ಸಂಸದರಾಗಲಿಕ್ಕೆ ನಮಗೆ ಭಾಳ ನಮ್ಮ ಸಮಾಜಕ್ಕೆ ಒಂದು ನಾಚಿಕೆತನ ಆಗ್ತದೆ. ನೀವೆಲ್ಲ
ಅಲ್ಲ, ಈಗ ಅವರು ಅವ್ರಿಗೂ ಅವರು ಕೇಳೋದು ಏನಂತಂದ್ರೆ ಇದನ್ನ ಕಾಂಗ್ರೆಸ್ನವರು ದುರುಪಯೋಗ ಪಡಿಸ್ಕೊತಾ ಇದ್ದಾರೆ, ಕಾಂಗ್ರೆಸ್ನವರು ತಿರುಚಿದ್ದಾರೆ, ಅಮಿತ್ ಶಾ ಅವರು ಹಾಗೆ ಹೇಳೇ ಇಲ್ಲ ಅಂತಕ್ಕಂಥದ್ದನ್ನ ಸಮರ್ಥಿಸ್ಕೊತಾರೆ ಅವರು.
ನಿಮಗೆ ಕಾಂಗ್ರೆಸ್ ಬಗ್ಗೆ ಮಾತಾಡ್ಲಿಕ್ಕೆ ಸಾಕಷ್ಟು ನಿಮ್ಗೆ ಅವಕಾಶ ಇದೆ. ನಿಮ್ಮ ದಮ್ ಇದ್ದರೆ, ನಿಮ್ಮ ಶಕ್ತಿ ಇದ್ದರೆ ಕಾಂಗ್ರೆಸ್ ಬಗ್ಗೆ ಮಾತಾಡ್ರಿ, ಅದಕ್ಕೆ ನಮ್ಗೆ ಅಭ್ಯಂತರ ಇಲ್ಲ. ಬಾಬಾ ಸಾಹೇಬರ ಒಂದು ಸಂವಿಧಾನಬದ್ಧವಾದಂಥ ಮತಕ್ಷೇತ್ರ ಮೀಸಲು ಮತಕ್ಷೇತ್ರದಲ್ಲಿ ಆರಿಸಿ ಬಂದು ನೀವು ಈ ರೀತಿ ಮಾತಾಡ್ತೀರಂದರೆ ಅದನ್ನು ಬಾಬಾ ಕಾಂಗ್ರೆಸ್ಸನ್ನು ಬಾಬಾ ಸಾಹೇಬರಿಗೆ ಹೋಲಿಸ್ಕೊಂಡು ಸಂವಿಧಾನವನ್ನು ಹೋಲಿಸ್ಕೊಂಡು ಇದು ಎಷ್ಟು ನಾಚಿಕೆತನ. ನೀವು ಇವತ್ತು ನಾವು ಅಮಿತ್ ಶಾ ಹೇಳಿದ್ದನ್ನು ಸಮರ್ಥಿಸ್ಕೊಳ್ತಾ ಇದ್ದೀರಲ್ಲ ನೂರಕ್ಕೆ ನೂರು, ನಾವು ಒಂದು ನೂರ ಒಂದರ ತನ ನಿಮ್ಮನ್ನು ನಾವು ತಿರಸ್ಕರ್ತೇವೆ, ಸಮಾಜದಿಂದ ತಿರಸ್ಕರಿಸ್ತೇವೆ. ಯಾಕಂದರೆ ನೀವು ನಮ್ಮ ಸಮಾಜದಲ್ಲಿ ಇರಲಿಕ್ಕೆ ಲಾಯ್ಕಿಲ್ಲ, ನೀವು ನಾಲಾಯಕರಿದ್ದೀರಿ, ನೀವು ಹಿರಿಯರಂತ ನಾವು ಗೌರವ ಕೊಡ್ತಾ ಇದ್ದೀವಿ. ಇಷ್ಟೊಂದು ಸುಳ್ಳು ಹೇಳ್ತೀರಲ್ರಿ ನೀವು. ಅಲ್ಲೇ ಸದನದಾಗ ಇದ್ದೀರಿ, ನಾನೇ ನೋಡೇನ ಅಂತ ಹೇಳ್ತೀರಿ. ಹಾಗಾದರೆ ದೇಶ ತುಂಬ ಇದೆಲ್ಲ ಇಡೀ ಜಗತ್ತು ತುಂಬ ನಡೀತಾ ಇರೋದು ಹೋರಾಟಗಳು ಇವೆಲ್ಲ ಮಾಧ್ಯಮದಲ್ಲಿ ಬರ್ತಕ್ಕಂಥ ಸುಳ್ಳ ನಿಮ್ಮ ನಂಬೇಕಾ? ಅಥವಾ ಸಮಾಜವನ್ನು ಬಲಿ ಕೊಡ್ತಾ ಇದ್ದೀರಾ? ಇಂತೆಂಥ ನಾಚಿಕೆ ಇರ್ತಾನ ರೀ. ಹೇಳ್ತೀರಿ ನೀವು ಬಾಬಾ ಸಾಹೇಬ್ರಿಗೆ ಒಂದು ಮನೆ ಕೊಡಲಿಲ್ಲ, ಜಾಗಿಲ್ಲ ನಮ್ಮ ಸಮಾಜದವ್ರಿಗೆ, ನಾವು ಒಂದು ಜಾಗಿಲ್ಲ ಅಂತೇಳಿ. ನೀವೇನೇನು ಮಾಡ್ಕೊಂಡಿದ್ರಿ? ಇದನ್ನು ನಾವು ಪ್ರಶ್ನೆ ಮಾಡ್ಬೇಕಾಗ್ತೈತಿ ಈಗ. ಆ ಬಾಬಾ ಸಾಹೇಬ್ರ ಹೆಸ್ರ ಮ್ಯಾಗ ನೀವೇನು ಮಾಡ್ಕೊಂಡಿರಿ? ಒಂದು ವೇಳೆ ಮೀಸಲಾತಿ ಇರ್ದಿದ್ರೆ ನಿಮ್ಮದು ಆಯಿತು, ನೀವು ತಿರಸ್ಕಾರ ಮಾಡ್ತೀರಲ್ಲ, ಅವರು ಸಮರ್ಥನೆ ಮಾಡ್ಕೊತೀರ, ಮಾಡ್ಕೊಳ್ರಿ. ಆದರೆ ಜನರಲ್ ಕಾನ್ಸ್ಟಿಟ್ಯೂಷನ್ದಲ್ಲಿ ನಿಂತು ನೀವು ಆರಿಸಿ ಬನ್ನಿ, ನಿಮ್ಮನ್ನು ನಾವು ಕೇಳೋದಿಲ್ಲ.
ಅಂದ್ರೆ ಅವರು ಜನರಲ್ ಅಲ್ಲಿ ನಿಂತ್ಕೊಂಡು ಆರಿಸಿ ಬಿಡ್ಬೇಕಂತೀರಿ ನೀವು ನಿಮ್ಮ ವಾದ.
ಆರಿಸಿ ಬನ್ನಿ, ಅವಾಗ ನಾವು ನಿಮ್ಮನ್ನ ನಮ್ಮವ್ರು ಅಂತ ಕೇಳೋದಿಲ್ಲ ನಿಮ್ಮನ್ನ. ಆದರೆ ನಮ್ಮ ಕ್ಷೇತ್ರದಲ್ಲಿ ನಿಂತು ನಾಚಿಕ್ತಾರೆ ಹೆಚ್ಚಿ ನಿಮ್ಗೆ ಎಂತ ಇದು ರೀ. ಮೀಸಲು ಕ್ಷೇತ್ರ ಬಿಟ್ಟು ಬರ್ರಿ, ನಿಮ್ಗೊಂದು ಬುದ್ಧಿ ಕಲಿಸಿದ್ದಾರೆ. ಜನರಲ್ ಇದರಲ್ಲಿ ನೀವೇನು ಫೈಟ್ ಮಾಡಿಲ್ಲ, ನಿಮ್ಗೆ ಜನರಲ್ದವ್ರು ಪಕ್ ತಕ್ಕ ಪಾಠ ಕಲಿಸಿದ್ದಾರೆ. ಅದು ಸ್ವಲ್ಪ ಜ್ಞಾನ ಇಟ್ಕೋರಿ. ಈ ರೀತಿ ಮಾತಾಡೋದ, ಆ ಈ ರೀತಿ ಸಮರ್ಥನೆ ಮಾಡ್ಕೊಳ್ಳೋದ, ನಿಮ್ಗೆ ಏನು ನೈತಿಕತೆ ಐತ್ರಿ? ಎಲ್ಲಿ ಬಾಬಾ ಸಾಹೇಬರು, ಅಲ್ಲಿ ಅವ್ರ ವಿಚಾರಗಳು. ನಿಮ್ಗೆ ಸಂವಿಧಾನಬದ್ಧವಾಗಿ ಇದು ಕೊಟ್ಟಂಥ ಈ ಒಂದು ಸಂಸದ ಸ್ಥಾನವನ್ನು ನೀವು ಅಲ್ಲಿ ಇರ್ಲಿಕ್ಕೆ ಲಾಯ್ಕಿಲ್ಲ, ನಮ್ಮ ಸಮಾಜಕ್ಕೆ ಅವಮಾನ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಒಂದ್ ವೇಳೆ ಅವ್ರು ಕ್ಷಮೆ ಕೇಳದೇ ಇದ್ರೆ, ಅವರು ಮುಂದಿನ ದಿನಮಾನಗಳಲ್ಲಿ ಕ್ಷಮೆ ಕೇಳದೇ ಇದ್ರೆ ನೀವೇನು ಮುಂದಿನ ಏನು ಅಂದ್ರೆ?
ಅವರು ಒಂದು ವೇಳೆ ಕ್ಷಮೆ ಕೇಳದಿದ್ದರೆ ಅಥವಾ ಸಮಾಜನ ಗೌರವಪೂರ್ವಕವಾಗಿ ಸಮಾಜಕ್ಕೆ ನಾನು ಸಮಾಜದ ಬಗ್ಗೆ ಮಾತಾಡಬಾರ್ದಾಗಿತ್ತು ಅಂತ ಹೇಳಿ ಆದರೂ ಕ್ಷಮೆ ಕೇಳಿದ್ರೆ ನಮ್ಮ ಸಮಾಜದವರು ಕ್ಷಮಿಸುವಂಥ ಗುಣ ಇರುತ್ತೆ. ಆದರೆ ಒಂದು ವೇಳೆ ನೀವು ಇದನ್ನೇ ಸಮರ್ಥನೆ ಮಾಡಿಕೊಂಡು ಹೋದರೆ ಮೀಸಲು ಕ್ಷೇತ್ರದಿಂದ ನೀವು ಇರ್ಲಿಕ್ಕೆ ಲಾಯ್ಕಿಲ್ಲ. ನಿಮ್ಮ ಆಫೀಸ್ ಮುಂದೆ ನಿಮ್ಮ ಏನು ಕಾರ್ಯಾಲಯ ಇದೆ, ಬಿ ಜೆ ಪಿ ನಿಮ್ಮ ಸಂಸದ್ ಕಾರ್ಯಾಲಯ ಇದೆ, ಆ ಕಾರ್ಯಾಲಯ ಮುಂದೆ ಆಮರಣ ಉಪವಾಸ ಮಾಡ್ತಾ ಇದ್ದೇವೆ. ಇದು ಎಚ್ಚರಿಕೆ ಇರಲಿ ನಿಮಗೆ.
ಇದಿಷ್ಟು ರಮೇಶ್ ಜಿಗಜಿಣಗಿ ಅವರಿಗೆ ಅಡಿವೆಪ್ಪಣ್ಣ ಸಾಲ್ಗಲ್ ಅವರು ಒಂದಿಷ್ಟು ಪ್ರಶ್ನೆಗಳನ್ನು ಹಾಕಿದ್ರು. ಯಾವ ರೀತಿ ಅವರು ಮುಂಬರುವ ದಿನಗಳಲ್ಲಿ ಅದಕ್ಕೆ ಉತ್ತರ ಕೊಡ್ತಾರೆ ಅನ್ನೋದು ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಇಂಥ ಸಮಾಜದ ಅಂದರೆ ಇಂಥ ಒಬ್ಬ ಜವಾಬ್ದಾರಿಯುತವಾದಂಥ ಸ್ಥಾನದಲ್ಲಿ ಇದ್ದುಕೊಂಡು ಹೇಳಿಕೆ ನೀಡುವುದರಲ್ಲಿ ವ್ಯತ್ಯಾಸ ಕಂಡು ಬರೋದು ಇವತ್ತಿನ ಪರಿಸ್ಥಿತಿಗೆ ಅನುಗುಣವಾಗಿ. ಸಾಯಂಕಾಲ ಎಕ್ಸ್ಪ್ರೆಸ್ ಮುಂದುವರಿಯುತ್ತೆ, ನೋಡ್ತಾ ಇರೋರು ನೋಡ್ತಾ ಇರ್ತಾರೆ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್ಪ್ರೆಸ್, ಇದು ಜನಪರ.